Mahayuddha ನ್ಯೂಸ್ಗೆ ಸ್ವಾಗತ. ದಲಿತರಿಗೆ ಮೀಸಲಿಟ್ಟಿದ್ದ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ದಲಿತರಿಗೆ ಕಾಂಗ್ರೆಸ್ ಸರ್ಕಾರ ವಂಚನೆ ಮಾಡಿದೆ. ಚನ್ನಗಾನಹಳ್ಳಿ ಮಲ್ಲೇಶ್. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದ ಅವರು, ದಲಿತರಿಗೆ ಮೀಸಲಿಟ್ಟಿದ್ದ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ದಲಿತರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಎಸಗಿದೆ ಎಂದು ಬಿಜೆಪಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚನ್ನಗಾನಹಳ್ಳಿ ಮಲ್ಲೇಶ್ ಆರೋಪ ಮಾಡಿದರು. ನಂತರ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಾಗಿದ್ದು ಈ ಕ್ಷೇತ್ರಕ್ಕೆ ಒಂದು ಚರಂಡಿಯನ್ನು ಮಾಡಿರಲಿಲ್ಲ, ಅನುದಾನ ಸಿಗುತ್ತಿಲ್ಲ ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ದನ್ನು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಈ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ನೀಡಬೇಕೆಂದು ಕಾಂಗ್ರೆಸ್ ಶಾಸಕರ ಪರವಾಗಿ ಬಿಜೆಪಿ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಮೊಳಕಾಲ್ಮೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ದೇವೆ. ಆದರೆ ನಿಮ್ಮ ಪಕ್ಷದವರೇ ಮಾಡಲಿಲ್ಲ, ನಾವು ಮಾಡಿದ್ದೇವೆ ಎಂದು ಖಡಕ್ಕಾಗಿ ಹೇಳಿದರು. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ. ಅಭಿವೃದ್ಧಿಯಲ್ಲಿ ಮೊಳಕಾಲ್ಮೂರು ಕ್ಷೇತ್ರ ಮರೀಚಿಕೆಯಾಗಿದೆ. ಹಣ ಪಡೆದು ಮನೆ ಹಂಚಿಕೆಯ ಆರೋಪ ಎದುರಿಸುತ್ತಿರುವ ವಸತಿ ಸಚಿವ ಬಿ ಜಡ್ ಜಮೀರ್ ಅಹಮದ್ ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಮಾಜಿ ಸಚಿವ ಬಿ ಶ್ರೀರಾಮುಲು ಹಾಗೂ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಹತ್ತು ವರ್ಷಗಳಲ್ಲಿ ಈ ಕ್ಷೇತ್ರಕ್ಕೆ ಅನುದಾನವನ್ನು ತಂದು ಅಭಿವೃದ್ಧಿ ಪಡಿಸಿದ್ದಾರೆ. ಬಿಜೆಪಿ ಮಾಜಿ ಮಂಡಲ ಅಧ್ಯಕ್ಷ ಇ ರಾಮರೆಡ್ಡಿ ಮಾತನಾಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ ಅವರೇ, ನಮ್ಮ ಬಿಜೆಪಿ ಪಕ್ಷದ ಸಿದ್ಧಾಂತ ನಮಗೆ ಗೊತ್ತಿದೆ. ನೀವು ನಮಗೆ ಪಾಠ ಕಲಿಸಿಕೊಡೋ ಅವಶ್ಯಕತೆ ಇಲ್ಲ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲ ಪಕ್ಷದವರು ಒಂದು ಮನೆಯ ಸದಸ್ಯರಂತೆ ಇದ್ದೇವೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಗಮನ ಹರಿಸಿ ಎಂದು ಟಾಂಗ್ ನೀಡಿದರು. ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣರವರ ಮೇಲೆ ನಮಗೆ ದ್ವೇಷವಿಲ್ಲ. ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಪ್ರೋತ್ಸಾಹ ಯಾವಾಗಲೂ ಇರುತ್ತದೆ. ಈ ಪಟ್ಟಣದಲ್ಲಿ ಸುಸಜ್ಜಿತವಾದ ಸರ್ಕಾರಿ ಶಾಲಾ ಕಾಲೇಜುಗಳು ಇಲ್ಲ, ವಸತಿ ನಿಲಯಗಳು ಇಲ್ಲ. ಯಾವುದೇ ಪಕ್ಷ ಆಗಲಿ ಮೊದಲು ಅಭಿವೃದ್ಧಿ ಪಡಿಸಲು ಮುಂದಾಗಬೇಕು. ನಮ್ಮ ಪಕ್ಷ ಶಿಸ್ತು ಮತ್ತು ತತ್ವ ಸಿದ್ಧಾಂತಗಳನ್ನು ಕಲಿಸಿದೆ. ನಿಮ್ಮ ಪಕ್ಷದ ಮುಖಂಡರಿಗೆ ನಿಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಕಲಿಸಿ ಎಂದು ಹೇಳಿದರು. ನಂತರ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಬೋರಸ್ವಾಮಿ ಮಾತನಾಡಿ, ಸತತ ಐದು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಶಾಸಕರು ಏನು ಕೆಲಸ ಮಾಡಿದ್ದಾರೆ? ಅವರಿಗೆ ನಾವೇನು ಸಹಾಯ ಮಾಡಿದ್ದೇವೆ? ಮನುಷ್ಯ ಅಂದಮೇಲೆ ಒಬ್ಬರಿಗೊಬ್ಬರು ಸಹಾಯ ನೀಡುವುದು ಅವಶ್ಯಕ. ಯಾವುದೇ ಒಬ್ಬ ಶಾಸಕರು ತನ್ನ ಒಬ್ಬರ ಮತದಾನದಿಂದ ಆಯ್ಕೆಯಾಗುವುದಿಲ್ಲ.
ಅನೇಕ ಕಾರ್ಯಕರ್ತರ ಶ್ರಮ ಮತ್ತು ಕ್ಷೇತ್ರದ ಎಲ್ಲ ಮುಖಂಡರುಗಳ ಪ್ರತಿಫಲದಿಂದ ಶಾಸಕರಾಗಿ ಆಯ್ಕೆಯಾಗುತ್ತಾರೆ. ನಮ್ಮ ಕ್ಷೇತ್ರದ ಮಾಜಿ ಶಾಸಕರ ಬಗ್ಗೆ ಇಡೀ ಕ್ಷೇತ್ರದ ಜನತೆಗೆ ಗೊತ್ತಿದೆ. ಅವರ ಬಗ್ಗೆ ಇವರು ಹೇಳಲು ಏನು ನೈತಿಕತೆ ಇದೆ ಎಂದು ಪ್ರಶ್ನಿಸಿದರು. ಈ ಕ್ಷೇತ್ರದಲ್ಲಿ ಶಾಸಕರು ನಡೆದುಕೊಂಡಿರುವ ಬಗ್ಗೆ ಕ್ಷೇತ್ರದ ಮುಖಂಡರಿಗೆ ಮಾಹಿತಿ ಇಲ್ಲ. ಸ್ವಪಕ್ಷದ ನಿಗಮ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಯೋಗೇಶ್ ಬಾಬುರವರು ಚಿಕ್ಕೆಗೆರೆ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದವರೇ ತೊಂದರೆ ನೀಡಿದ್ರು. ಸುಮಾರು ಎಂಟು ತಿಂಗಳಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿನ ಆಗು ಹೋಗುಗಳ ಬಗ್ಗೆ ಮಾಹಿತಿ ಇಲ್ಲ. ಈ ಸ್ವತ್ತಿನಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೆದಿವೆ. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು ಇದರಲ್ಲಿ ದೊಡ್ಡ ಹಗರಣ ಮಾಡಿದ್ದಾರೆ. ಎಪಿಎಂಸಿ ಮಾರ್ಕೆಟ್ನ ಹಳೆ ಸೀಟು ಮತ್ತು ತಗಡುಗಳನ್ನು ಸಹ ಮಾರಾಟ ಮಾಡಿಕೊಳ್ಳಲಾಗಿದೆ ಎಂಬ ಗಂಭೀರ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಓ ಮಂಜುನಾಥ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮೈಸೂರು ಪಾಲಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯ Manthanna, H V Prakash Reddy, Chaulakere Nagaraj, B O R Obanna, Darshan, Challakere ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪಟೇಲ್ ಕೆಬಿ ಕೃಷ್ಣೇಗೌಡ, ಮಂಡಲ ಪ್ರಧಾನ ಕಾರ್ಯದರ್ಶಿ ಬೆಂಕಿ ಗೋವಿಂದಪ್ಪ, ಅಬ್ಬೇನಹಳ್ಳಿ ಮಲ್ಲಿಕಾರ್ಜುನ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜ್, ಎನ್ ತಿಪ್ಪೇಸ್ವಾಮಿ, ಗುಂತಕೋಲಮ್ಮನಹಳ್ಳಿ ಪ್ರಕಾಶ್, ಬೋರಯ್ಯ, ಶಿವಾನಂದ ಸ್ವಾಮಿ, ಎನ್ ಗೌರಿಪುರ, ಕೊಂಡ್ಲಿಹಳ್ಳಿ ರೇವಣ್ಣ ಹಾಗೂ ಬಿಜೆಪಿ ಪಕ್ಷದ ಮುಖಂಡರುಗಳು ಇದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಇವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ನಾವಿವತ್ತು ಏನು ಮೊಳಕಾಲ್ಮೂರು ಶಾಸಕರು ನಮ್ಮ ಮಾನ್ಯ ಕಾರ್ಯಕರ್ತರು ನಿನ್ನೆ ಏನು ಮಾತಾಡಿದ್ದಾರೆ, ಅದು ಏನು ಹೇಳಬೇಕಂತ ಹೇಳಿದರೆ, ಮಾದರಿ ಗ್ರಾಮ ಮಾದರಿ ಪ ತಾಲೂಕು ಪಂಚ ತಾಲೂಕು ಮಾಡ್ತಿದ್ದಾರೆ ಅಂತೇಳಿ ಅವರು ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಮೂವತ್ತು ವರ್ಷ ಅಧಿಕಾರ ಕೊಟ್ಟು ಮಾದರಿ ಕ್ಷೇತ್ರವನ್ನು ಮಾಡಲು ಹೊರಟಿರ್ತಕ್ಕಂಥ ಶಾಸಕರು ಮೂರು ವರ್ಷದಲ್ಲಿ ಮಾದರಿ ತಾಲೂಕು ಮಾಡೋಕ್ಕೆ ಹೆಂಗೆ ಸಾಧ್ಯ ಅಂತೇಳಿ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ. ಸುಮಾರು ಅಧಿಕಾರಕ್ಕೆ ಅಂಟ್ಕೊಂಡು ಅಧಿಕಾರ ದಾಹದಿಂದ ಅವರು ಮೊಳಕಾಲ್ಮೂರು ಮೂವತ್ತು ವರ್ಷಗಳ ಕಾಲ ಈ ಪರಿಶಿಷ್ಟ ಪಂಗಡ ಎಪ್ಪತ್ತು ಪರ್ಸೆಂಟ್ ಇದ್ದಾರೆ, ಎಲ್ಲ ಜಾತಿಯವರು ದಲಿತರಿದ್ದಾರೆ, ಎಲ್ಲ ಮುಖಂಡರಿದ್ದಾರೆ, ಎಲ್ಲರೂ ಕೂಡ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ. ಅವರು ಹುಬ್ಳಿಗೆ ಒಂದ್ಸರಿ ಹೋಗಿದ್ದಾರೆ, ಬಳ್ಳಾರಿಗೆ ಒಂದ್ಸರಿ ಹೋಗಿದ್ದಾರೆ, ಮತ್ತೆ ಇಲ್ಲಿಗೆ ಬಂದಿದ್ದಾರೆ. ಬ ಬರೀ ಅಧಿಕಾರಕ್ಕೋಸ್ಕರ ಅವರು ಮಾಡ್ತಿದ್ದಾರೆ. ಅನ್ನ ಇಲ್ಲಿ ಪರಿಶಿಷ್ಟ ಜಾತಿ ಪಂಗಡ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಇದು ಪುಣ್ಯಕ್ಷೇತ್ರ. ಇಲ್ಲಿ ಒಳ್ಳೆಯ ಒಂದು ಲೈಟ್ ಇಲ್ಲ, ಬಾಗ್ಚರಂಡಿ ಇಲ್ಲ, ರಸ್ತೆ ಇಲ್ಲ, ಇಲ್ಲಿ ಲಕ್ಷಾಂತರ ಜನ ಸೇರ್ತಕ್ಕಂಥದ್ದು. ಈಗ ಮಾದರಿ ಕ್ಷೇತ್ರ ಮಾಡೋಕ್ಕೆ ಈ ಮೂರು ವರ್ಷದಿಂದ ಸಾಧ್ಯನಾ? ಮೂವತ್ತು ವರ್ಷ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ.
ಅದರಿಂದ ಇವತ್ತು ನಮ್ಮ ಸಮಾಜದ ಓಟನ್ನು ಎಪ್ಪತ್ತು ಪರ್ಸೆಂಟ್ ಓಟನ್ನು ತಗೊಂತಿದ್ದಾರೆ. ಸಮಾಜದ ಮತ್ತು ಕೆಟಗರಿಯಲ್ಲಿ ಗೆದ್ದು ಮೂವತ್ತು ವರ್ಷ ಅಧಿಕಾರವನ್ನು ದುರುಪಯೋಗ ಕೂಡ ಮಾಡ್ಕೊಂಡಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಶ್ರೀರಾಮುಲು ಮೂರು ಲಕ್ಷ ನಮ್ಮ ಸಮಾಜಕ್ಕೆ ಮೂರು ಲಕ್ಷ ಅನುದಾನ ಸಮುದಾಯ ಭವನ ಕೊಟ್ಟಿದ್ದಾರೆ ನಮ್ಮ ಸಮುದಾಯಕ್ಕೆ. ಇದುವರೆಗೂ ಹೋಗಿ ಅದನ್ನ ತಿರುಗಿ ನೋಡಿಲ್ಲ. ಮೂರು ಕೋಟಿನ ಮೂರು ಕೋಟಿ ಅನುದಾನ ಕೊಟ್ಟಿದ್ದಾರೆ.
ಮೂರು ಕೋಟಿ.
ಅದನ್ನ ಇದುವರೆಗೂ ಹೋಗಿ ಎರಡು ವರ್ಷ ಆದ್ರೂ ಇದುವರೆ ಇದುವರೆಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ತಾಲೂಕಿನಲ್ಲಿ ಒಳ್ಳೆಯ ಒಂದು ಶೈಕ್ಷಣಿಕವಾಗಿ ಒಂದು ಸ್ಕೂಲ್ ಬಿಲ್ಡಿಂಗ್ ಇಲ್ಲ, ಎಸ್ ಸಿ ಎಸ್ ಟಿಗಳಿಗೆ ಹಾಸ್ಟೆಲ್ಗಳಿಲ್ಲ, ಮತ್ತು ನೀರಾವರಿ ಯೋಜನೆಗಳು ತಂದಿಲ್ಲ, ಕೈಗಾರಿಕೆಗಳು ತಂದಿಲ್ಲ. ಇದು ಯೋಜನೆ ಮಾದರಿ ಗ್ರಾಮ ಮಾದರಿ ತಾಲೂಕು ಮಾಡ್ತೀವಿ ಅಂತೇಳಿ ನಮ್ಮ ಮಾನ್ಯ ಕಾರ್ಯಕರ್ತರು ಹೇಳ್ತಿದ್ದಾರೆ. ಅವ್ರ ಬಗ್ಗೆ ಮೂವತ್ತು ವರ್ಷಗಳ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಆ ತಾಲೂಕು ಈ ತಾಲೂಕು ಇಲ್ಲ. ಇವರ ವ್ಯಕ್ತಿತ್ವ ಏನಿದೆ ಇಡೀ ರಾಜ್ಯ ಸರ್ಕಾರಕ್ಕೆ ಗೊತ್ತಿದೆ. ಇವರು ಮಂತ್ರಿ ಆಗ್ಬೇಕಾಗಿತ್ತು, ಇವರು ವ್ಯಕ್ತಿತ್ವ, ಇವರು ಕೆಲಸಗಾರರು, ಇವ್ರು ಕೆಲಸ ಮಾಡ್ತಾರೆ ಅಂತ ಗೊತ್ತಿದ್ರೆ ಇವತ್ತು ಗುರ್ತಿ ಸಚಿವ ಸ್ಥಾನ ಕೊಡಬೇಕಾಗಿತ್ತು. ಆದ್ರಿಂದ ಇವರಿಗೆ ಸಚಿವ ಸ್ಥಾನ ಕೂಡ ಈ ರಾಜ್ಯ ಸರ್ಕಾರ ಕೊಡ್ತಿಲ್ಲ. ಅವ್ರ ವ್ಯಕ್ತಿತ್ವ ಅಲ್ಲೇ ಗೊತ್ತಾಗಿದೆ. ಇವರಿಗೆ ಸಚಿವ ಸ್ಥಾನ ಸಿಗ್ತಿಲ್ಲ. ಯಾವ ಜಾತಿನೂ ಯಾವ ಧರ್ಮನೂ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಯಾವುದ್ರಲ್ಲಿ ಇವರು ಮುಂದೆ ಬಂದು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿತ್ವ ಇವರಿಲ್ಲ ಅಂತೇಳಿ ನಾನು ನಮ್ಮ ಪಾರ್ಟಿ ವತಿಯಿಂದ ಮತ್ತು ಪತ್ರಿಕಾ ಮಾಧ್ಯಮದಿಂದ ಆಗ್ರಹಿಸ್ತೀನಿ. ಉಪಯೋಗ ಆಯ್ತು. ಒಂದ್ ದಿವಸ ವಾಯ್ಸ್ ಮಾಡಿಲ್ಲ. ಒಂದ್ ದಿವಸ ನಮ್ಮ ಸಮಾಜದ ಮುಖಂಡ ಈತ ಮತ್ತೆ ನೇಲುಗುಂಟೆ ತಿಪ್ಪೇಸ್ವಾಮಿ ಕೇಳಿದ್ರೆ ತಪ್ಪೇನಿದೆ? ಇಂತಹ ಅವ್ಯವಹಾರ ನಡೆದ್ರು ಕೂಡ ಅದ್ರ ಬಗ್ಗೆ ವಾಯ್ಸ್ ಮಾಡಿಲ್ಲ ಒಂದ್ ದಿವಸ. ಎಷ್ಟು ರೀ ಸಾವಿರಾರು ಕೋಟಿ ಹಾಳು ಮಾಡಿದ್ರು, ಸಾವಿರಾರು ಕೋಟಿ. ಎಷ್ಟು ಎಷ್ಟು ಗಂಗಾ ಕಲ್ಯಾಣಿ ಇಲ್ಲ, ಲೋನ್ಗಳಿಲ್ಲ, ಏನೇನಿಲ್ಲ. ನಮ್ಮ ಭಾರತ ಜನತಾ ಪಾರ್ಟಿ ಇರ್ಬೇಕಾದ್ರೆ ಸಾವಿರಾರು ಲೋನ್ಗಳು ಕೊಟ್ಟಿವಿ. ಬೈಸಿಕಲ್ ಅಂತ ಇನ್ನೂರು ಮುನ್ನೂರು ಇನ್ನೂರು ಮುನ್ನೂರು ಬೈಸಿಕಲ್ ಕೊಟ್ಟಿರೋದು. ಇಂತಹ ಒಂದು ಆಡಳಿತಕ್ಕೆ ಇವತ್ತು ಅವರು ಒಂದು ಬೇಜವಾಬ್ದಾರಿಯಿಂದ ಒಂದು ಸಮಾಜದ ಮುಖಂಡ ಮಾತಾಡಿರ್ಬೋದು, ತಪ್ಪೇನಿದೆ?
ಮಾಜಿ ಶಾಸಕರು.
ಮಾಡ್ಬೋದು. ವಿರೋಧ ಪಕ್ಷದಾಗಿದ್ದು ಕೇಳೋದ್ರಲ್ಲಿ ತಪ್ಪೇನಿದೆ? ಆಡಳಿತದಲ್ಲಿ ಕೇಳ್ತಾರೆ, ಅವೆಲ್ಲ ಸಹಜ.
ಪತ್ರಿಕಾ ಮಾಧ್ಯಮದವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಮಂಡಲ ಅಧ್ಯಕ್ಷರು, ಆತ್ಮೀಯರು, ಸ್ನೇಹಿತರಾಗಿರ್ತಕ್ಕಂಥ ಮಲ್ಲೇಶ್ ಅವರು ಹಾಗೂ ನಾಲ್ಕು ಐದು ದಿನಗಳಲ್ಲಿ ನಡೆಯತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಆಗುವವುಗಳ ಬಗ್ಗೆ ನಮ್ಮ ಮಾಜಿ ಶಾಸಕರು, ನಮ್ಮ ಮುಖಂಡರು ಯಾವುದೋ ವಿಚಾರವಾಗಿ ಪ್ರಸ್ತಾಪ ಮಾಡ್ತಾ ನಿಜವಾಗಿ ಏನಾಗಿದೆ ಈ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷಗಳಿಂದಲೂ, ಕಳೆದ ಹದಿನೈದು ಮೂವತ್ತು ವರ್ಷಗಳಿಂದಲೂ ಸತತವಾಗಿ ಐದು ಆರು ಬಾರಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಏನು ಕೆಲಸ ಮಾಡಿದ್ದಾರೆ, ಅವ್ರು ಯಾವುದೇ ಸಹ ಅವರಿಗೆ ಏನು ತಾವು ಸಹಾಯ ಮಾಡಿದ್ದೀವಿ, ಎಲ್ರಿಗೂ ಮನುಷ್ಯ ಆದ್ಮೇಲೆ ಒಬ್ರಿಗೊಬ್ರು ಸಹಕಾರ ಮಾಡ್ತಕ್ಕಂಥದ್ದು ಅತ್ಯಂತ ಅತ್ಯವಶ್ಯಕ. ಯಾರೇ ಒಬ್ಬ ಶಾಸಕರು ತನ್ನ ಮತದ ಒಬ್ಬ ಮತದಾರರಿಂದ ಆಯ್ಕೆ ಆಗೋದಿಲ್ಲ, ಅನೇಕ ಕಾರ್ಯಕರ್ತರ ಶ್ರಮ ಮತ್ತು ಎಲ್ಲ ಮುಖಂಡರ ಪ್ರತಿ ಪ್ರತಿಫಲದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ ಅಂತ ಹೇಳಿಕೆಯನ್ನು ನಮ್ಮ ಮುಖಂಡರು ಅವರು ಸಹ ಸಹಕಾರ ಮಾಡಿರ್ತಕ್ಕಂಥದ್ದು. ಅವರು ಕಳೆದ ವಿಧಾನಸಭೆ ಕ್ಷೇತ್ರದಲ್ಲಿ ಅವರು ಈ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಬ ಅವರಿಗೆ ಯಾವ ರೀತಿ ಸಹಕಾರ ಮಾಡಿದೀವಿ ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಅವರು ಈಗ ಕಳೆದ ಈಗ ಏನು ನಡೀತಿದೆ ಆ ವಿಚಾರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ನಿನ್ನೆ ನಮ್ಮ ಮುಖಂಡರ ಬಗ್ಗೆ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮ ಅನೇಕ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು, ಅವರು ಹೇಳ್ತಕ್ಕಂಥವ್ರು ಹೇಗಿದ್ದಾರೆ ಅಂದರೆ ಅವರ ಹಿನ್ನೆಲೆ ಏನು, ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ನನಗೇನು ನೈತಿಕತೆ ಇರಬೇಕು ಅನ್ನೋದನ್ನ ಕಳ್ಕೊಂಡು ಈ ಥರ ಮಾತುಗಳನ್ನಾಡಿದ್ದಾರೆ. ನಮ್ಮ ಈ ಕ್ಷೇತ್ರದ ಶಾಸಕರೇ ಇಲ್ಲಿ ನಡೀತಕ್ಕಂಥದ್ದು ಅವರಿಗೆ ಸರಿಯಾಗಿ ಮನವರಿಕೆ ಇಲ್ಲ. ಅವ್ರ ಪಕ್ಷದ ಕಾರ್ಯಕರ್ತರು ಮುಖಂಡರು ಯಾವ ರೀತಿ ಇಲ್ಲಿ ನಡ್ಕೊಂಡಿದ್ದಾರೆ, ಕಳೆದ ಎಂಟು ತಿಂಗಳಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಆಗು ಹೋಗುಗಳು ಏನಾಗ್ತಿದೆ, ಪಟ್ಟಣ ಪಂಚಾಯತಿಯ ಅನೇಕ ಈಗ ಕಳೆದ ಈಗ ಈ ಈ ಸೊತ್ತು ಈಗಾಗಲೇ ಕಳೆದ ಮೂರು ತಿಂಗಳಿಂದ ಈ ಸೊತ್ತು ಅಲ್ಲಿ ಅನೇಕ ಭ್ರಷ್ಟಾಚಾರಗಳು ಮತ್ತೆ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು ಇದರಲ್ಲಿ ದೊಡ್ಡ ಹಗರಣವನ್ನು ಮಾಡಿದ್ದಾರೆ. ಮತ್ತೆ ಈಗ ನಮ್ಮ ಈಗ ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಹಳೆ ಶೀಟು ಮತ್ತೆ ತಗಡುಗಳನ್ನು ಸಹ ಮಾರಾಟ ಮಾಡ್ಕೊಂಡಂಥದ್ದು ಉದಾಹರಣೆ ಇದೆ. ಅಂಥ ವ್ಯಕ್ತಿ ನಮ್ಮ ಕ್ಷೇತ್ರದ ಮುಖಂಡರ ಬಗ್ಗೆ ಮಾತಾಡ್ತಕ್ಕಂಥದ್ದು ಅತ್ಯಂತ ಇದು. ಅವರು ಅನೇಕ ಹಗರಣಗಳನ್ನು ಇಡೀ ನಾಯಕನಟ್ಟಿ ಎಲ್ಲ ನಾಯಕನಟ್ಟಿ ಎಲ್ಲ ಹೋಬಳಿಯಲ್ಲ ಮುಖಂಡರಿಗೂ ಗೊತ್ತು ಅವರು ಏನು ಮಾಡಿದ್ದಾರೆ, ನಾಯಕನಟ್ಟಿಯಲ್ಲಿ ಎಷ್ಟು ಕಬ್ಜಾ ಮಾಡಿದ್ದಾರೆ ಸೈ ಸೈಟುಗಳು ಅನ್ನೋಂಥದ್ದು ಸಹ ಎಲ್ಲರಿಗೂ ಗೊತ್ತು. ಆದರೆ ಅವರು ನಮ್ಮ ಕ್ಷೇತ್ರದ ಮುಖಂಡರಿಗೆ ತಿಳಿ ಹೇಳೋಂಥ ಕೆಲಸ ಮಾಡ್ತಾರೆ.